ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನಿವತ್ತು ರವೆಯಿಂದ ದೋಸೆನ ಹೇಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಸಣ್ಣ ರವೆ, ಬಾಂಬೆ ರವೆ, ಚಿರೋಟಿ ರವೆ ಅಂತ ಏನು ಬರ್ತವೆ, ಆ ರವೆನ ಬಳಸ್ಕೊಂಡು ಹಂಗೆ ಹಗ್ಗ ಹಿಗ್ಗನ್ನಷ್ಟೊತ್ತಿಗೆ ದೋಸೆ ಮಾಡೋದು, ಆಯಿತಾ? ಇನ್ಸ್ಟಂಟ್ ದೋಸೆ ಅಂತ ಅಂತಾರಲ್ಲ, ಆ ಥರ ದೋಸೆಗಳು, ಆಯಿತು. ಒಂದು ಹತ್ತು ನಿಮಿಷ ನೆನೆಸಿದರೆ ಸಾಕು, ಅದೇ ಮಸ್ತಾಗಿ ಹೋಗ್ಬಿಡುತ್ತೆ. ಆರಾಮಾಗಿ ನೀವು ಘನವಾಗಿ ಚೆನ್ನಾಗಿರೋ ದೋಸೆಗಳು ಮಾಡ್ಕೊಂಡು ತಿನ್ಬೋದು. ಭಾಳ ಅಂದರೆ ಭಾಳ ಚೆನ್ನಾಗಿ ಬರ್ತದೆ ದೋಸೆಗಳು. ನೋಡಿರಿ, ನೋಡ್ತಿದ್ದೀರಲ್ಲ ನೀವು, ಹಾಗೆ ಹೆಂಗೆ ಒಂಥರ ಸ್ಪಾಂಜ್ ಟೈಪ್ ಇದ್ದಾವೆ ಇವು, ಅಷ್ಟು ಚೆನ್ನಾಗಿರ್ತವೆ. ನಿಮಗೇನಾದರೂ ಅಡುಗೆನ ಭಾಳ ತಾಳ್ಮೆಯಿಂದ ಎಲ್ಲದನ್ನು ಕಲಿಬೇಕು ಅನ್ನೋದಿದ್ದರೆ, ಅಂದರೆ ಎಲ್ಲ ಸೂಕ್ಷ್ಮತೆಗಳನ್ನು ಕಲಿಯೋದು ಕಲಿಬೇಕು ಅನ್ನೋದೇನಾದರೂ ಆಸಕ್ತಿ ಇತ್ತು ಅಂದರೆ ಮಾತ್ರ ಈ ವಿಡಿಯೋ ನೋಡಿರಿ. ಯಾಕಂದರೆ ಈ ವಿಡಿಯೋದಲ್ಲಿ ನಾನು ಎಲ್ಲ ಅಂಶಗಳನ್ನು ನಾನು ಹೇಳಿರೋದ್ರಿಂದ ವಿಡಿಯೋ ದೊಡ್ಡದಾಗಿರುತ್ತೆ, ಹಾಗಾಗಿ ಗೊತ್ತಾಯ್ತಾ? ಈ ಥರ ರೆಸಿಪಿಗಳು ಸಾಕಷ್ಟು ಸಿಗುತ್ತೆ, ನೀವೆಲ್ಲಿ ಹುಡುಕಿದ್ರೂ ಬೇಕಾದಷ್ಟು ಸಿಗುತ್ತೆ. ಆದರೆ ನಾನು ಇದನ್ನು ಹೊಸಬ್ರಿಗೆ ಅನುಕೂಲ ಆಗಲಿ ಅಂತೇಳಿ ಎಲ್ಲದನ್ನು ಹೇಳ್ತಾ ದೊಡ್ಡದು ಮಾಡಿದ್ದೀನಿ ಅಷ್ಟೇ, ಗೊತ್ತಾಯ್ತಾ? ಹಾಗಾಗಿ ನಿಮಗೇನಾದರೂ ಆ ಥರ ಸಮಾಧಾನವನ್ನು ನೋಡ್ತೀವಿ, ಕಲಿತೀವಿ ಅನ್ನೋ ಆಸಕ್ತಿ ಇದ್ದರೆ ಮಾತ್ರ ಈ ವಿಡಿಯೋ ನೋಡಿರಿ. ತುಂಬ ಚೆನ್ನಾಗಿರುತ್ತೆ, ಯಾರು ಬೇಕಾದ್ರೂ ಮಾಡಬಹುದು, ಆಯಿತಾ? ಬೆಳಗಿನ ತಿಂಡಿಗೂ ಮಾಡ್ಕೋಬೋದು, ಸಂಜೆ ಹೊತ್ತು ಕೂಡ ದೋಸೆಗಳೇನಾದ್ರು ಹೊಟ್ಟೆ ಸಿತ್ತು ಅಂತಂದರೆ ಸ್ನ್ಯಾಕ್ಸ್ ಬದಲಿಗೆ ದೋಸೆ ಮಾಡ್ಕೊಂಡು ತಿನ್ಬೋದು, ಭಾಳ ಚೆನ್ನಾಗಿರ್ತವೆ. ಒಂದು ಏನಪ್ಪ ಅಂದರೆ ಬರೇ ದೋಸೆ ತಿನ್ ತಿನ್ನೋನೇನೋ ಅನ್ನಂಗಿರ್ತವೆ, ಅಷ್ಟು ಚೆನ್ನಾಗಿರ್ತವೆ, ಗೊತ್ತಾಯ್ತಾ? ಇನ್ನೇನು ಇದು ಕೊಬ್ಬರಿ, ಇದು ತೆಂಗಿನಕಾಯಿ ಹಲ್ವ, ಇದು ಮೊನ್ನೆ ಮೊನ್ನೆ ಮಾಡಿದ್ದು, ಅದು ಚೆನ್ನಾಗಿರುತ್ತೆ. ಅದ್ರ ರೆಸಿಪಿನೂ ಹಾಕಿದ್ದೀನಿ ನೋಡಿರಿ. ಬರೀ ಇದನ್ನು ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ಇವತ್ತು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ನಾನು ಈ ದೋಸೆ ಮಾಡೋದಕ್ಕೆ ಒಂದು ಲೋಟ ಸಣ್ಣ ರವೆ ತೊಗೊಂಡಿದ್ದೀನಿ. ನೀವು ಯಾವ್ದಾರ ತಗೊಳ್ರಿ, ಬಾಂಬೆ ರವೆ, ಚಿರೋಟಿ ರವೆ ಅಂತವು ಏನು ಬರ್ತಾವೆ, ಒಟ್ಟು ಸಣ್ಣ ರವೆ ನೀವು ಯಾವುದನ್ನೇ ತೊಗೋಬೋದು, ಅದೇ ಇದೆ ಅಂತೇನಿಲ್ಲ. ಒಟ್ಟು ಕೆಲವೊಂದು ರವೆ ಸಣ್ಣ ರವೆ ಸಣ್ಣಕ್ಕಿರ್ತವೆ, ಕೆಲವೊಂದೊಂಚೂರು ದಪ್ಪ ಇರ್ತವೆ. ಇದಕ್ಕಿಂತ ಯಾವ್ದು ತಗೊಂಡ್ರೂ ಏನು ತೊಂದರೆ ಇಲ್ಲ, ಆಯಿತಾ? ಇದನ್ನು ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಒಂದು ಬಾಣಲಿ ಇಟ್ಬಿಟ್ಟು ಒಂದು ಬಾಣಲಿಗೆ ಹಾಕ್ತಾಯಿದ್ದೀನಿ, ಗೊತ್ತಾಯ್ತಾ? ಯಾವುದೇ ಒಂದು ಅಳತೆ, ನಾನಿಲ್ಲಿ ಈ ಲೋಟದಲ್ಲಿ ಒಂದು ಲೋಟ ತೊಗೊಂಡಿದ್ದೀನಿ. ಇವಾಗ ಸ್ಟವ್ ಹಚ್ಚಿ ಸಣ್ಣೂರಿನಲ್ಲೇ ಚೆನ್ನಾಗಿ ಬಿಸಿ ಮಾಡಬೇಕು. ಭಾಳ ಹೊತ್ತೇನು ಹುರಿಬೇಕು ಅಂತಿಲ್ಲ, ಸ್ವಲ್ಪ ಹಿಂಗೆ ಮುಟ್ಟಿದರೆ ಭಾಳ ಸುಡ್ತಿರಬೇಕು, ಅಲ್ಲಿವರೆಗೂ ಹುರ್ಕೊಂಡ್ರೆ ಸಾಕಾಗತ್ತೆ, ಗೊತ್ತಾಯ್ತಾ? ಆಮೇಲೆ ಉರಿ ಮಾತ್ರ ಜಾಸ್ತಿ ಇಡಬೇಡ್ರಿ, ಸಣ್ಣ ಉರಿ ಇಟ್ಟು ಹುರಿಬೇಕಾಗುತ್ತೆ. ಯಾಕಂತಂದರೆ ನೀವು ಉರಿ ಜಾಸ್ತಿ ಇಟ್ಟು ಹುರಿದ್ರಿ ಅಂತಂದರೆ ಏನಾಗುತ್ತೆ, ಇದು ರವೆ ಇದು ಬಣ್ಣ ಬದಲಾಗುತ್ತೆ. ಅವಾಗ ಏನಾಗುತ್ತಪ್ಪ ಅಂದರೆ ದೋಸೆ ಒಂಚೂರು ಮಬ್ಬಾದಂಗೆ ಆಗ್ತವೆ, ಆಯಿತಾ? ಜಾಸ್ತಿ ಇದು ರವೆ ಬಣ್ಣ ಬದಲಾಗ್ದಂಗೆ ಹುರಿದ್ವಿ ಅಂತಂದರೆ ದೋಸೆಗಳಂತೂ ಎಷ್ಟು ಸ್ವಚ್ಛವಾಗಿ ಬಿಳಿ ಇರ್ತವೆ, ಆಯಿತಾ? ಹಾಗಾಗಿ ಒಂಚೂರು ಸೀಸ್ದಂಗೆ ಚೆನ್ನಾಗಿ ಹುರಿರಿ.
ಇವು ಸಣ್ಣಕ್ಕಿರ್ತಾವಲ್ಲ ರವೆ, ಉರಿ ಜ ಜೋರಾಗಿಟ್ರಿ ಅಂತಂದರೆ ತಳಕ್ಕೆ ಹತ್ತಿ ಬಿಡ್ತತೆ, ತಳ ಹತ್ತಿ ಗಾಢ ಸೀದಂಗೆ ಆಗ್ಬಿಡ್ತವೆ. ಹಾಗಾಗಿ ಅಮ್ಮಮ್ಮ ಅಂತಂದರೆ ಒಂದು ನಾಲ್ಕು ನಾಲ್ಕರಿಂದ ಐದು ನಿಮಿಷ ಬೇಕಾಗ್ಬೋದು ಇದು ಹುರಿಯೋದಕ್ಕೆ. ಹ್ಞೂ ಹಿಂಗೆ ಕೈ ಬಿಡು ಬಿಡಲಾರ್ದೆ ಹುರಿಬೇಕು, ನೀವು ಕೈ ಬಿಡೋಂಗಿಲ್ಲ. ಯಾಕಂದರೆ ರವೆ ಸಣ್ಣಕ್ಕಿರ್ತಾವಲ್ಲ, ಇದ್ದಿದ್ರಾಗ ಇದಂತೂ ಹಿಟ್ಟಿ ಕಡಿಯಾಗೈತೆ ರವೆ, ಇದು ಅಷ್ಟು ನುಣ್ಣಗೈತೆ. ಅಂದರೆ ಅಷ್ಟು ಸಣ್ಣ ಸಣ್ಣ ರವೆ ಇದೆ, ಸಣ್ಣ ಅಂದರೆ ಸಣ್ಣ ರವೆ. ಹಾಗಾಗಿ ನಾನು ಹಿಂಗೆ ಕೈ ಬಿಡಲಾರ್ದಂಗೆ ಗೂರಾಡ್ತಾ ಹುರಿತಾ ಇದ್ದೀನಿ. ಇದಕ್ಕಿಂತ ಚೂರು ದೊಡ್ಡಕ್ಕಿದ್ವು ಅಂತಂದರೆ ನೀವು ಒಂಚೂರು ನಡೆಯುತ್ತೆ ಹತ್ತಿತ್ತಾದ್ರೂ. ನೋಡಿ, ಒಂದು ನಾಲ್ಕೈದು ನಿಮಿಷ ಆಯಿತು. ನಾನು ಇವಾಗ ಏನು ಮಾಡ್ತೀನಿ ಅಂದರೆ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೇನು ಒಂದು ಮೂವತ್ತು ಸೆಕೆಂಡು ಹಿಂಗೆ ಒಂಚೂರು ಗೂರಾಡ್ತಿರ್ಬೇಕು. ಯಾಕಂದರೆ ಬಾಣಲಿ ಕಾದಿರುತ್ತಲ್ಲ, ಆ ಕಾವಿಗೆ ಕೆಳಗಿರೋ ರವೆ ತಳದಾಗಿರೋವು ಒಂಚೂರು ಮತ್ತೆ ಮಬ್ಬಾದರೂ ಆಗ್ತವೆ. ಅದಕ್ಕೆ ಏನು ಮಾಡಬೇಕು, ಒಂದು ಮೂವತ್ತು ಸೆಕೆಂಡ್ ಹಿಂಗೆ ಗೂರಾಡಿ ಇದನ್ನ ಪೂರ್ತಿ ತಣ್ಣಗಾಗಿ ಬಿಡಬೇಕು ರವೆನ. ನೋಡಿರಿ, ಇವಾಗ ಇದು ರವೆ ಪೂರ್ತಿ ತಣ್ಣಗಾಗೈತೆ. ಇವಾಗ ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೋಬೇಕು, ಆಯಿತಾ. ದೊಡ್ಡದಕ್ಕೆ ದೊಡ್ಡ ಜಾರಿಗೆ ಹಾಕ್ಯಳ್ರಿ, ಇಲ್ಲ ಸ ದೊಡ್ಡ ಜಾರಿ ಇಲ್ಲ ಆದರೆ ಸಣ್ಣ ಜಾರಿಗೇ ಎರಡು ಸತಿನೂ ಹಾಕೋಬೋದು. ಇದೇ ಗಾಢ ನುಣ್ಣಗಾಗುತ್ತೆ, ಏನಿದೇನು ಭಾಳ ಹೊತ್ತಿಡಿಯಲ್ಲ. ನೋಡಿ, ಒಂದು ಜಾರಿಗೆ ಇವಾಗ ರವೆ ಹಾಕೊಂಡಿದ್ದೀನಿ. ಇದಕ್ಕೆ ನೋಡಿರಿ, ಇದೇ ಜಾರಿಗೆ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಒಂದು ಚಮಚ ಸಕ್ಕರೆ ಹಾಕೋತಾ ಇದ್ದೀನಿ. ನೋಡಿರಿ, ಒಂದು ಚಮಚದಷ್ಟು ಸಕ್ಕರೆ. ದೋಸೆ ಒಯ್ಬೇಕಾದ್ರೆ ಹಾಕೋಬೋದು, ಆದರೆ ಅವಾಗ ಗಾಢ ಕರಗಲ್ಲ ಅದು. ಹಾಗಾಗಿ ಈ ಮಿಕ್ಸಿ ರುಬ್ಕೋಬೇಕಾದ್ರೆ ಒಂದು ಚಮಚ ಸಕ್ಕರೆ ಹಾಕೊಂಡ್ರೆ ಉತ್ತಮ. ಇವಾಗ ನೋಡಿರಿ, ರವೆ ಎಷ್ಟು ತಗೊಂಡಿದ್ನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ಮೊಸರು ತಗೋತಾ ಇದ್ದೀನಿ. ಮೊಸರನ್ನ ಇದೇ ಜಾರಿಗೆ ಹಾಕೋಬಿಡ್ರಿ. ಮೊಸರು ಭಾಳ ಹುಳಿ ಇರಬಾರ್ದು, ಒಂಚೂರು ಹುಳಿ ಇದ್ರೆ ನಡೆಯುತ್ತೆ, ಆದರೆ ಭಾಳ ಹುಳೆ ರೊಡ್ಡಾಗಿರಬಾರ್ದು. ದೋಸೆ ತಿನ್ಬೇಕಾದ್ರೆ ಎಲ್ಲ ಕ ಮಗು ಮುಷ್ಣೆಲ್ಲ ಒಂದು ತಕ್ಕಾಕತ್ತೆ. ಅದಕ್ಕೆ ನೀರನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದನ್ನ ನುಣ್ಣು ರುಬ್ಕೋಬೇಕು. ನೀವು ಎಷ್ಟು ಚೆನ್ನಾಗಿ ಎಷ್ಟು ಚೆನ್ನಾಗಿ ರುಬ್ಬುತ್ತೀರ ನುಣ್ಣಗೆ, ದೋಸೆಗಳು ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದನ್ನ ನುಣ್ಣು ರುಬ್ಕೊಬರ್ತೀನಿ ಹೋಗಿ. ಹ್ಞೂ ಇವಾಗ ನೋಡಿ, ನಾನು ನುಣ್ಣು ರುಬ್ಕೊಬಂದೆ ಇದನ್ನು. ಇವಾಗ ಏನು ಮಾಡ್ತೀನಿ ಅಂತ ಒಂದು ಸ್ಟೀಲಿನ ಚಿರಕ್ಲಿಗೆ ರುಬ್ಬಿರೋದನ್ನ ಹಾಕೋತಾ ಇದ್ದೀನಿ. ಭಾಳ ತೆಳ್ಳಗೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಭಾಳ ಗಟ್ಟಿಗೂ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ದೋಸೆ ಹದ ನಿಮಗೆ ಗೊತ್ತಿರುತ್ತಲ್ಲ ಎಷ್ಟಿರಬೇಕು ಅಂತೇಳಿ ಅಷ್ಟು. ಹಂಗಾಗಿ ರುಬ್ಕೋಬೇಕಾದ್ರೆ ನೋಡಿ ನೀರು ಹಾಕೊಳ್ರಿ, ಯಾಕಂದರೆ ಮತ್ತೆ ನಾವು ಹೆಂಗೂ ಜಾರ್ ತೊಳೆದು ನೀರು ಹಾಕ್ಲೇಬೇಕಾಗುತ್ತಲ್ವ, ಹಾಗಾಗಿ.
ಇವಾಗ ಜಾರ್ ತೊಳೆದ್ಬಿಟ್ಟು ನೀರು ಹಾಕಿದ ಮೇಲೆ ಚೆನ್ನಾಗಿ ಒಂದು ಸತಿ ಗೂರಾಡಿ ಒಂದು ಹತ್ತು ನಿಮಿಷ ಹಿಂಗೆ ಒಂದು ಪ್ಲೇಟ್ ಏನಾದರೂ ಮುಚ್ಚಿ ಹಂಗೆ ಬಿಡಬೇಕು ಒಂದು ಹತ್ತು ನಿಮಿಷ. ಅಷ್ಟೊತ್ತಿನ ನಿಮಗೆ ಇದಕ್ಕೆ ಸರಿ ಹೊಂದ ಅಂತ ಶೇಂಗಾ ಚಟ್ನಿ ತೋರಿಸ್ಕೊಡ್ತೀನಿ. ಭಾಳ ಸುಲಭವಾಗೈತೆ, ನೀವು ಮಾಡ್ಕೊಂಡು ತಿನ್ಬೋದು. ಹಿಂಗೆಲ್ಲ ಚೆನ್ನಾಗಿ ಸ್ವಲ್ಪ ಮತ್ತು ಮೊಸರೆಲ್ಲ ಮೊಸರು ಮತ್ತು ರವೆ ಚೆನ್ನಾಗಿ ಇದಾಗುತ್ತೆ. ಒಂದಿಷ್ಟು ಇರಬೇಕು, ಒಂದಿಷ್ಟು ಅದಕ್ಕೆ. ಇವಾಗ ಸ್ಟವ್ ಹಚ್ಚಿ ಒಂದು ಬಾಣಲಿ ಇಟ್ರಿ, ಇಲ್ಲ ಬಾಣಲಿ ಇಟ್ಟಾದ ಸ್ಟವ್ ಹಚ್ಚಿರಿ. ನೋಡಿರಿ, ಇವಾಗ ನಾನು ಏನು ಮಾಡ್ತಿದ್ದೀನಪ್ಪ ಅಂದರೆ ಕಾಫಿ ಕುಡಿಯೋ ಲೋಟದಲ್ಲಿ ಒಂದು ಲೋಟ ಶೇಂಗಾ ಬೀಜ ತಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಣ್ಣೂರಿನಲ್ಲೇ ಚೆನ್ನಾಗಿ ಹುರಿತಾ ಇದ್ದೀನಿ ಶೇಂಗಾ ಚಟ್ನಿ ಮಾಡೋದಕ್ಕೆ, ಆಯಿತಾ. ಶೇಂಗಾ ಈ ಶೇಂಗಾ ಬೀಜ ಮಾತ್ರ ನೀವು ಸಣ್ಣೂರಿನಲ್ಲೇ ಚೆನ್ನಾಗಿ ಹುರಿಬೇಕು. ಉರಿ ಜೋರು ಇಟ್ಕೊಂಡು ನೀವು ಹುರಿದ್ರಿ ಅಂತಂದರೆ ಮೇಲ್ಮೇಲೆ ಅಷ್ಟೇ ಅವು ಹುರಿದಂಗೆ ಆಗ್ತವೆ, ಒಳಗಡೆ ಇನ್ನೂ ಹಸ್ಕಸ್ಕ ಹಂಗೆ ಇರುತ್ತೆ. ನೀವು ಅದರಲ್ಲಿ ಚಟ್ನಿ ಮಾಡಿದ್ರಿ ಅಂತಂದರೆ ಚಟ್ನಿ ರುಚಿ ಬರೋದಿಲ್ಲ, ಹಸಿ ಹಸಿ ಹಂಗೆ ಇರುತ್ತೆ, ಅದೊಂಥರ ರುಚಿ ಬರೋದಿಲ್ಲ. ಹಂಗಾಗಿ ಸಣ್ಣೂರಿನಲ್ಲೇ ಈ ಸಿಪ್ಪೆ ಎಲ್ಲ ಮೇಗಳು ಸಿಪ್ಪೆ ಎಲ್ಲ ಬಿಡೋವರೆಗೂ ಚೆನ್ನಾಗಿ ಹುರಿಬೇಕು. ನೋಡಿರಿ, ಇಂಥ ಲೋಟದಲ್ಲಿ ಒಂದು ಲೋಟ ತಗೊಂಡಿದ್ದೀನಿ ಶೇಂಗಾ ಬೀಜ. ಶೇಂಗಾ ಬೀಜಕ್ಕೆ ನಾವು ಎಷ್ಟು ಶೇಂಗಾ ಬೀಜ ತಗೋತೀವೋ ಅದ್ರದ್ದು ಅದರಲ್ಲಿ ಅರ್ಧ ತೆಂಗಿನ ತುರಿ ತಗೋಬೇಕು. ತೆಂಗಿನಕಾಯಿ ತುರಿದ್ಬಿಟ್ಟು ಶೇಂಗಾ ಬೀಜ ಎಷ್ಟಿರ್ತಾವೋ, ಒಂದು ಕಪ್ಪು ಶೇಂಗಾ ಬೀಜ ತಗೊಂಡ್ವಿ ಅಂದರೆ ಅದರಲ್ಲಿ ಒಂದು ಅರ್ಧ ಕಪ್ಪು ಹಸಿ ತೆಂಗಿನಕಾಯಿ ತುರಿ ತಗೋಬೇಕು. ಇದನ್ನು ಕೈ ಬಿಡಲಾರ್ದೆ ಗುರಾಡ್ತಿರ್ಬೇಕು, ಇಲ್ಲಾಂದರೆ ಒಂದೇ ಹತ್ರ ಜಾಸ್ತಿ ಹೊತ್ತಿದಾಗಿ ಕರ್ರಗಾಗ್ಬಿಡ್ತವೆ, ಸೀದಂಗೆ ಆಗ್ತವೆ. ಒಂದು ಮಗ್ಳು ಚೆನ್ನಾಗಿ ಬೆಂದಿರ್ತವೆ, ಇನ್ನೊಂದು ಮಗ್ಳಲ್ಲಿ ಬೆಂದಿರಲ್ಲ. ಹಂಗಾಗಬಾರ್ದು ಅಂತಂದರೆ ಹಿಂಗೆ ಗೂರಾಡ್ತಾನೆ ಇರಬೇಕು. ನೋಡ್ರಿ, ಹಿಂಗೆ ಸಿಪ್ಪೆ ಬಿಡುತ್ತೆ, ಹಿಂಗೆ ಸಿಪ್ಪೆ ಬಿಡುತ್ತೆ, ಹಿಂಗೆ ಬಾಯಿ ಬಿಟ್ಕೊಂತ ಶೇಂಗಾ ಬೀಜಗಳು ಬಾಯಿ ಬಿಟ್ವು ಅಂತಂದರೆ ಚೆನ್ನಾಗಿ ಹುರಿದಿದ್ದಾವೆ ಅಂತ ಅರ್ಥ. ನಾನು ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸ್ಟವ್ ಆಫ್ ಮಾಡಿದ ಮೇಲೂ ಅಷ್ಟೇ ಅದ್ರ ಬಿಸಿ ಇದ್ದೇ ಇರುತ್ತಲ್ಲ, ಹಾಗಾಗಿ ಒಂದು ಮೂವತ್ತು ಸೆಕೆಂಡು ಹಿಂಗೆ ಒಂಚೂರು ಹತ್ತಿತ್ತ ಗೂರಾಡ್ತಿರ್ಬೇಕು. ಇವಾಗ ನಾನು ಈ ಶೇಂಗಾ ಬೀಜನ ಒಂದು ಮಿಕ್ಸಿ ಜಾರಿಗೆ ತಗೋತೀನಿ. ತಣ್ಣಗಾಗೋದಕ್ಕೆ ತಣ್ಣಗೆ ಮಾಡಬೇಕು, ಪೂರ್ತಿ ಬಿಸಿ ಇರುವಾಗಲೇ ಹಾಕಬಾರ್ದು. ನಾನು ಜಾರ್ನಾಗೆ ತಣ್ಣಗೆ ಹಾಕ್ತೀವಿ, ಹೆಂಗೂ ಹಸಿಮೆಣ್ಸಿನ್ಕಾಯಿ ಹುರಿಬೇಕಲ್ಲ, ಹಂಗಾಗಿ ಜಾರಿಗೆ ಹಾಕಿಡ್ತಾಯಿದ್ದೀನಿ ನಾವು. ಮತ್ತೊಂದೇನು ತಟ್ಟೆ ಅದು ಇದು ಅಂತಂದರೆ ಮೊಸರು ತಿಕ್ಕಬೇಕು ಅಂತಂದರೆ ಕುತ್ತಿಗೆಗೆ ಬರುತ್ತೆ. ಹಂಗಾಗಿ ನಾನು ಅಡುಗೆ ಮಾಡ್ಬೇಕಾದ್ರೆ ಮಾತ್ರ ಜಾಸ್ತಿ ಪಾತ್ರೆಗಳು ಮಾಡ್ಕೊಂಬಲ್ಲ, ಒಂದು ಎರಡರಲ್ಲೇ ಮಾಡಿ ನಡಿ ಅಂದ್ಬಿಡ್ತೀನಿ ಅಲ್ವಾ. ಯಾರು ಪಾತ್ರೆ ತೊಳಿತಾರೆ? ಪಾತ್ರೆ ತೊಳೆಯೋದು ಅಂತಂದರೆ ದೊಡ್ಡ ತಲೆನೋವು, ಅಡುಗೆ ಮಾಡೋದು ಅದಕ್ಕಿಂತ ದೊಡ್ಡ ತಲೆನೋವು ಅಲ್ವಾ.
ಇವಾಗ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅವನ್ನು ಹುರಿಬೇಕು. ಅವನು ಅಷ್ಟೇ ಚೆನ್ನಾಗಿ ಹುರಿರಿ, ಸಣ್ಣೂರಿನಲ್ಲೇ ಹುರಿಬೇಕು. ಏನಪ್ಪ ಅಂದರೆ ಶೇಂಗಾ ಬೀಜ ಜೊತೆಗೆ ಹಾಕ್ಕೊಂಡು ಹುರಿಬೋದು, ಒಂಥರ ಎರಡನ್ನೂ ಜೊತೆಗೆ ಹಾಕ್ಕೊಂಡ್ರೆ ಒಂಥರ ಅದಿಡ್ದಂಗೆ ಆಗುತ್ತೆ, ಯಾವ್ದು ಚೆನ್ನಾಗಿ ಹುರಿತೋ ಇಲ್ವೋ ಅಂತೇಳಿ ಅಂತ. ಹಾಗಾಗಿ ನಾನಂತೂ ಬೇರೆ ಬೇರೆಯಾಗಿ ಹುರ್ಕೋತೀನಿ. ಬೇಕು ಅಂತಂದರೆ ಅವು ಶೇಂಗಾ ಬೀಜ ಒಂಚೂರು ಬಿಸಿ ಆಗ್ತಿದ್ದಂಗೆ ಕಲಂಡು ಇವನ್ನು ಹಾಕ್ಕೊಂಡು ಹುರಿಬೋದು. ಇವಾಗ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಸಾಕು, ಆ ಬಾಣಲಿ ಇನ್ನು ಬಿಸಿ ಇರುತ್ತಲ್ಲ, ಅದಕ್ಕೆ ಇನ್ನೂ ಇನ್ನೊಟ್ಟತ್ತು ಚೆನ್ನಾಗಿ ಮಾಗ್ತವೆ ಅವು. ಇವಾಗ ಇದಕ್ಕೇ ಈ ಹಸಿಮೆಣ್ಸಿನ್ಕಾಯಿನೂ ಹಾಕೋಬಿಡ್ರಿ. ನೋಡಿರಿ, ಇವಾಗ ಇದಕ್ಕೆ ಶೇಂಗಾ ಬೀಜ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಒಂಚೂರೇ ಚೂರು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಯಾವತ್ತೂ ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಹುಣಸೆಹಣ್ಣು ಅಥವಾ ಹಳ್ಳಿ ಭಾಷೆಯಲ್ಲಿ ಹುಣಸೆಹಣ್ಣು ಜಾಸ್ತಿ ಹಾಕಿದ್ರಿ ಅಂತಂದರೆ ಒಂಥರ ಚಟ್ನಿ ಅಳಸಿತೇನಪ್ಪ ಅಂತ ಅನ್ನಿಸ್ತಿರುತ್ತೆ, ತಿನ್ಬೇಕಾದ್ರೆ ಹುಳಿ ಹುಳಿ ಅನಿಸ್ತಿರುತ್ತಲ್ಲ. ಹಂಗೆ ಯಾಕಂದರೆ ಶೇಂಗ ಕಾಯಿ ಚಟ್ನಿ ಶೇಂಗಾ ಚಟ್ನಿ ಅಳಸ್ದಾಗ್ಲೂ ಅದೇ ಥರ ರುಚಿ ಅಂತ ಅದೇ ಒಂದು ಫೀಲ್ ಕೊಡುತ್ತೆ. ಹಂಗಾಗಿ ಇಂಥ ಚಟ್ನಿಗಳಿಗೆ ಹುಣಸೆ ಹಣ್ಣನ್ನು ಜಾಸ್ತಿ ಹಾಕಬಾರ್ದು, ಒಂಚೂರೇ ಚೂರು, ಹೌದು ಅಲ್ಲ ಒಂದಿಷ್ಟು ಹಾಕಿದರೆ ಸಾಕು. ಒಂಚೂರು ಹುಣಸೆ ಹಣ್ಣು ಹಾಕಿದ್ದೀನಿ ಇವಾಗ. ಹಾಗೆ ನೋಡಿರಿ, ಒಂಚೂರು ಬೆಲ್ಲ. ಬೆಲ್ಲ ನಿಮಗೆ ಬೇಡ ಅಂತಂದರೆ ಹಾಕೋಬೇಡ್ರಿ, ಬೇಕು ಅಂತಂದರೆ ಹಾಕೊಳ್ರಿ. ಒಂಚೂರು ಬೆಲ್ಲ ಹಾಕೋದ್ರಿಂದ ಚಟ್ನಿ ರುಚಿಯಾಗಿರುತ್ತೆ. ಆಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ನೋಡಿ ಹಾಕ್ಯಳ್ರಿ, ಕೊನೆಗೆ ಬೇಕಾದ್ರೆ ಹಾಕೋಬೋದು ಕಡಿಮೆ ಆಯಿತು ಅಂದರೆ. ಇವಾಗ ಹಸಿ ತೆಂಗಿನಕಾಯಿ ತುರಿನೂ ಹಾಕೋತಾ ಇದ್ದೀನಿ. ಅಳತಲ್ಲಿ ಹೇಳಬೇಕು ಅಂತಂದರೆ ಶೇಂಗಾ ಬೀಜ ಎಷ್ಟು ತೊಗೊಂಡಿರ್ತೀರೋ ಅದರಲ್ಲಿ ಅರ್ಧ ತೆಂಗಿನಕಾಯಿ ತುರಿನ ಹಾಕ್ಕೊಳ್ರಿ. ಹಾಗೆ ಅದಕ್ಕೆ ಚೂರು ಹಸಿ ಶುಂಠಿ ನೋಡಿರಿ, ಒಂಚೂರು ಇಷ್ಟೇ ಇಷ್ಟು ಹಸಿ ಶುಂಠಿ ಹಾಕ್ತಾಯಿದ್ದೀನಿ. ಇದಕ್ಕೆ ಅಂದರೆ ಬೆಳ್ಳುಳ್ಳಿ ಹಾಕಲ್ಲ, ನಿಮಗೆ ಬೇಕು ಅಂತಂದರೆ ಒಂದು ಎರಡು ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ರಿ. ಬೆಳ್ಳುಳ್ಳಿ ಹಾಕ್ದಂಗೆ ಮಾಡಿ ನೋಡಿರಿ, ಇದು ಕೂಡ ಭಾಳ ಅಂದರೆ ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ದೋಸೆನೂ ಹೆವಿ ಆಗಿರುತ್ತೆ, ಮತ್ತು ಬೆಳ್ಳುಳ್ಳಿನೂ ತಿಂದ್ವಿ ಅಂತಂದರೆ ಎದೆಟ್ಕೆ ತಿಂಡಿ ತಿಂದ್ವಿ ಅಂತಂದರೆ ಒಂಥರದ್ದೇನೋ ಎದೆನಲ್ಲಿ ಉರಿಯದಂಗೆ ಆಗ್ತಿರುತ್ತೆ. ಹಾಗಾಗಿ ಬೆಳ್ಳುಳ್ಳಿ ಹಾಕದೇ ಇದ್ರೇ ಉತ್ತಮ. ಇಲ್ಲ ನಮ್ಗೆ ಬೆಳ್ಳುಳ್ಳಿ ಇಷ್ಟ ಅನ್ನೋದಾದರೆ ಒಂದು ಎರಡು ಎಸಳು ಕೂಡ ಹಾಕೋಬಹುದು, ಅದು ನಿಮ್ಮಿಚ್ಛೆ. ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ತಾ ಇಲ್ಲ. ಆಮೇಲೆ ಇದನ್ನ ರುಬ್ಬೋದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ನುಣ್ಣು ರುಬ್ಬಾರ್ದು, ನೂರಕ್ಕೆ ನೂರಷ್ಟು ನುಣ್ಣಗೆ ರುಬ್ಬಾರ್ದು, ಒಂಚೂರು ಹಾಗೆ ದೊರಗ ಬರ್ಗ ಇರಬೇಕು. ನೋಡಿರಿ, ಇಷ್ಟು ರುಬ್ಬಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇನ್ನೊಂದು ಎರಡು ರೌಂಡ್ ಹಿಂಗೆ ಗರ್ರ ಅನ್ಸಿದ್ರಿ ಅಂತಂದರೆ ಚಟ್ನಿ ಮುಗ್ದೇ ಹೋಯ್ತು. ಇದಕ್ಕೆ ಒಗ್ಗರಣೆ ಬೇಕಾದ್ರೆ ಕೊಡ್ಬೋದು, ಬೇಡ ಅಂತಂದರೆ ಹಿಂಗೆ ಕೂಡ ತಿನ್ನಬಹುದು. ಆಯಿತಾ, ಒಂದು ಹಿಂಗಿರಬೇಕು ಒಂದಿಷ್ಟಿದು.
ಈಗ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ಹಂಗೆ ಕುಲ್ಡಂಬಳ್ಳ ಗರ್ನಡಿಸ್ಕೊಬರ್ತೀನಿ ಇವಾಗ. ನೋಡಿರಿ, ಚಟ್ನಿ ಹಾಗೇ ಹೋಯ್ತು. ಅದು ಕೊತ್ತಂಬರಿ ಸೊಪ್ಪಿಂದು ಸಣ್ಣ ಸಣ್ಣ ಒಂಚೂರು ಹಸ್ರು ಹಸ್ರು ಕಾಣಬೇಕಲ್ಲಿ, ಅದೊಂಥರ ಚೆನ್ನಾಗಿರುತ್ತೆ ಚಟ್ನಿ ತಿನ್ಬೇಕಾರೆ. ಅದಾಯ್ತಾ? ಈ ಒಂದು ಹದಕ್ಕಿರಬೇಕು, ತೀರಾ ನುಣ್ಣಗಿರಬಾರ್ದು, ಒಂಚೂರು ದೊರಗ ಬರಗ ಇರಬೇಕು. ಆಮೇಲೆ ತೀರಾ ಕಾಳು ಕಾಳಂಗೂ ಇರಬಾರ್ದು ಒಂಥರ. ಇದಕ್ಕೆ ಒಂಚೂರು ಒಗ್ಗರಣೆ ಕೊಡೋಣ, ಚೆನ್ನಾಗಿರುತ್ತೆ. ಈ ಚಟ್ನಿ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೊಳ್ರಿ. ನಾನಿಲ್ಲಿ ಜಾರ್ ತೊಳೆದು ನೀರು ಹಾಕ್ತಾಯಿದ್ದೀನಿ. ಕೆಲವ್ರಿಗೆ ಗಟ್ಟಿಗಿದ್ರೆ ಇಷ್ಟ ಚಟ್ನಿ, ಕೆಲವ್ರಿಗೆ ತೆಳ್ಳಗಿದ್ರೆ ಇಷ್ಟ, ಅದು ನಿಮ್ಮ ಇಚ್ಛೆ ಅದು. ಹ್ಞೂ ತೊಟ್ಟು ನೀರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು. ಈಗ ಯಾರು ಉಪ್ಪು ಯಾರು ಕಡಿಮೆ ಆಗಿತ್ತು ಅಂತಂದರೆ ಉಪ್ಪು ಒಂಚೂರು ಹಾಕ್ಕೊಂಡು ಸರಿ ಮಾಡ್ಕೊಳ್ರಿ ಅಷ್ಟೇ. ನಿಮ್ಮ ರುಚಿಗೆ ಅನುಗುಣವಾಗಿ ಅದನ್ನ ತಿದ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ಒಗ್ಗರಣೆಗೆ ಅದೇ ಬಾಣಲೆ ಇಟ್ಟು ಒಂದು ನಾಲ್ಕು ಕಾಳು ಸಾಸಿವೆ ಕಾಳು ಹಾಕ್ರಿ, ಒಂದು ನಾಲ್ಕು ಕಾಳು ಕಡಲೆಬೇಳೆ, ನಾಲ್ಕು ಜೀರಿಗೆ, ಹಾಗೆ ಒಂದು ನಾಲ್ಕು ಉದ್ದಿನಬೇಳೆ. ಒಗ್ಗರಣೆನ ನೀವು ಚಟ್ನಿಗೆ ಬೇಕಾದ್ರೆ ಅಷ್ಟು ಖಾಲಿ ಆಗುತ್ತೆ ಅನ್ನೋದಾದರೆ ಒಂದೇ ಸತಿ ಒಗ್ಗರಣೆ ಹಾಕಿಳ್ರಿ. ಇಲ್ಲ ನಿಮ್ಮ ಚಟ್ನಿ ಬೇಕು ನಾವು ಫ್ರಿಜ್ನಾಗೆ ಇಟ್ಕೋತೀವಿ ಒಂದು ಎರಡು ದಿನ ಅನ್ನೋದಾದರೆ ಎಷ್ಟು ಬೇಕು ಅಷ್ಟಕ್ಕೆ ಒಗ್ಗರಣೆ ಹಾಕಿಳ್ರಿ. ಯಾಕಂದರೆ ಇದು ಒಗ್ಗರಣೆ ಹಾಕಿದ್ಮೇಲೆ ಒಂದು ಸ ಒಂದು ಗಂಟೆವರೆಗೂ ಗರಿ ಗರಿ ಅನ್ನಂಗೆ ಇರ್ತವೆ ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ. ಆಮೇಲೆ ಮೆತ್ತ ಸಗಣದಂಗೆ ಅಕ್ಕ ಒಂಥರ ತಿನ್ಬೇಕಾದ್ರೆ ಒಂಥರ ಹಸ ಅನಿಸಲ್ಲ ಒಂಥರ. ಹಂಗಾಗಿ ಏನು ಮಾಡ್ತೀರಪ್ಪ ಅಂದರೆ ನೀವು ಎಷ್ಟು ಚಟ್ನಿ ಬಳಸ್ತೀರೋ ಅಷ್ಟು ಚಟ್ನಿ ಮಾತ್ರ ಒಗ್ಗರಣೆ ಹಾಕ್ಕೊಂಡ್ರೆ ಒಳ್ಳೆಯದು. ಒಗ್ಗರಣೆ ಹಾಕಿದ್ಮೇಲೆ ಫ್ರಿಜ್ಜಲ್ಲಿ ಇಟ್ಟರೆ ಅದು ಹೇಳಿದ್ನಲ್ಲ, ಮೆತ್ತಗಾದರೆ ಒಂಥರ ತಿನ್ನಂಗಾಗಲ್ಲ ಚಟ್ನಿ ಜೊತೆಗೆ. ಬರೀ ಚಟ್ನಿ ತಿನ್ಬೋದು, ಮೆತ್ತ ಮೆತ್ತಗಿದ್ರೆ ತಿನ್ನಂಗಾಗಲ್ಲ ಚಟ್ನಿ ಒಳಗಡೆ. ಗರಿ ಗರಿ ಅನ್ನಂಗೆ ಇರ್ಬೇಕು ಕಡಲೆಬೇಳೆ ಉದ್ದಿನಬೇಳೆ ಇವೆಲ್ಲ. ಸ್ಟವ್ ಆಫ್ ಮಾಡಿಬಿಟ್ಟು ಇದು ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇವಾಗ ಈ ಒಗ್ಗರಣೆನ ಈ ಚಟ್ನಿಗೆ ಹಾಕ್ಬಿಡ್ತೀನಿ. ಇವಾಗ ಚೆನ್ನಾಗಿ ಗೂರಾಡ್ರಿ, ಒಗ್ಗರಣೆ ಎಲ್ಲ ತಕ್ಕೋ ಹಂಗೆ. ಹ್ಞೂ ನೋಡಿರಿ, ರುಚಿ ರುಚಿಯಾದ ಶೇಂಗಾ ಚಟ್ನಿ ಈ ದೋಸೆ ಜೊ ದೋಸೆಗೆ ರೆಡಿ ಆಯಿತು. ಇದನ್ನು ದೋಸೆ ಜೊತೆಗೂ ತಿನ್ಬೋದು, ಅನ್ನ ಜೊತೆಗೂ ತಿನ್ಬೋದು, ಇನ್ನೊಂಚೂರು ತೆಳ್ಳಗೆ ಮಾಡ್ಕೊಂಡ್ರೆ ಮುದ್ದೆ ಜೊತೆಗೂ ತಿನ್ಬೋದು. ಭಾಳ ಅಂತಂದರೆ ಭಾಳ ಚೆನ್ನಾಗಿರುತ್ತೆ. ಹ್ಞೂ ನೋಡಿರಿ, ಇವಾಗ ದೋಸೆ ಹಿಟ್ಟು ಈ ಚಟ್ನಿ ಮಾಡೋ ಅಷ್ಟೊತ್ತಿಗೆ ಆಯಿತು. ಒಂದು ಅರ್ಧ ಒಂದು ಇಪ್ಪತ್ತು ನಿಮಿಷದಿಂದ ಇಪ್ಪತ್ತು ನಿಮಿಷದಿಂದ ಒಂದು ಅರ್ಧ ಗಂಟೆ ಆಗೈತೆ. ಇವಾಗ ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕಲ್ರಿ.
ದೋಸೆ ತೂತು ಚೆನ್ನಾಗಿ ಬರಬೇಕು ಅಂತಂದರೆ ಸೋಡಾ ಹಾಕ್ಕೋಬೇಕು. ಇಲ್ಲ ಅಂತಂದರೆ ಒಂಚೂರು ನಾನಿಲ್ಲಿ ಏನು ಇವತ್ತೇನು ಹಾಕೋತಿದ್ದೀನಪ್ಪ ಅಂದರೆ ಈನೋದಲ್ಲಿ ಫ್ರೂಟ್ ಸಾಲ್ಟ್ ಅಂತ ಬರುತ್ತೆ, ಆಯಿತಾ? ಅದನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ, ಒಂದಿಷ್ಟು ಫ್ರೂಟ್ ಸಾಲ್ಟ್ ಈನೋದು. ಇದಿಲ್ಲ ಅಂತಂದರೆ ನೀವು ಬೇಕಾದ್ರೆ ಅಡುಗೆ ಸೋಡಾನು ಕೂಡ ಹಾಕೋಬೋದು. ಇದು ನೋಡಿರಿ, ಇದು ಇದನ್ನ ಹಾಕಿದ್ಮೇಲೆ ಸೋಡಾ ಅಥವಾ ಇದನ್ನು ಈನೋದು ಫ್ರೂಟ್ ಸಾಲ್ಟ್ ಹಾಕಿದ್ಮೇಲೆ ಒಂದೇ ಸತಿ ಗೂರಾಡಬಾರ್ದು. ಒಂದು ಚಮಚದಷ್ಟು ನೀರನ್ನ ಅದ್ರ ಮೇಲೆ ಹಾಕಬೇಕು. ಅವಾಗ ಏನಾಗುತ್ತಪ್ಪ ಅಂದರೆ ಚೆನ್ನಾಗಿ ಅದು ಬುರುಗ್ ಬರುತ್ತೆ ನೋಡಿರಿ ಈ ಥರ. ಹಿಂಗೆ ಬಂದಮೇಲೆ ನೀವು ಚೆನ್ನಾಗಿ ಗೂರಾಡಿದ್ರಿ ಅಂತಂದರೆ ಅದು ಎಲ್ಲ ಕಡೆಗೂ ಹೋಗುತ್ತೆ. ಹೋಗ್ಬಿಟ್ಟು ದೋಸೆ ಹಿಟ್ಟು ಭಾಳ ಚೆನ್ನಾಗಾಗುತ್ತೆ. ನೀವು ಬರೀ ಪುಡಿ ಹಾಕಿ ಗೂರಾಡಿದ್ರಿ ಅಂತಂದರೆ ಎಲ್ಲ ಕಡೆಗೂ ಹೋಗಲ್ಲ ಅದು. ಹಾಗಾಗಿ ಒಂದೊಂದು ದೋಸೆ ಚೆನ್ನಾಗಿ ಬರ್ತವೆ, ಒಂದೊಂದು ಒಂಚೂರು ಹತ್ತಿತ್ತು ಆಗ್ತವೆ. ಹಾಗಾಗಿ ಇಷ್ಟ ಹಾಕಿದ ಮೇಲೆ ಚೆನ್ನಾಗಿ ಗೂರಾಡ್ರಿ. ಈಗ ಇನ್ನೇನಿಲ್ಲ, ದೋಸೆ ಒಯ್ದ್ರಿ ಅಂತಂದರೆ ಹಾಗೆ ಹೋದು, ಆಯಿತಾ? ದೋಸೆ ಹಿಟ್ಟು ಈ ಒಂದು ಹದಕ್ಕಿರಬೇಕು. ನೀವು ಹಂಚಿನ ಮೇಲೆ ಹಾಕಿದ್ರಿ ಅಂತಂದರೆ ಅದು ತನ್ಚಿಗೆ ತಾನೇ ಅಳ್ಕೋಬೇಕು ಹಿಂಗೆ ನಿಧಾನಕ್ಕೆ. ಆಮೇಲೆ ಹಂಗೆ ಒಳೆ ಹೋದಂಗೆ ಹೋಗ್ಬಾರ್ದು, ಹಿಂಗೆ ಗುಯ್ಯನಂಗೆ ನಿಧಾನಕ್ಕೆ ಅಳ್ಕೋಬೇಕು ಅದು. ಹಂಚು ನೋಡಿರಿ ಚೆನ್ನಾಗಿ ಕಾತಿರಬೇಕು. ನೋಡಿರಿ, ಹಿಂಗೆ ನೀರು ಚಿಮ್ಸಿದ್ರೆ ಹಿಂಗೆ ಗುಳ್ಳೆ ಗುಳ್ಳೆ ಈ ಥರ ಎದ್ದಾಡ್ಬೇಕು ಹಿಂಗೆ. ಇವಾಗ ನೋಡಿರಿ, ಉರಿನ ಜಾಸ್ತಿ ಇಟ್ಟೆ. ಜಾಸ್ತಿ ಇಟ್ಬಿಟ್ಟು ಹಿಂಗೆ ಪ್ರತಿ ಸರಿ ದೋಸೆ ಹಾಕ್ಬೇಕಾದ್ರೆ ಹಿಂಗೆ ಒಂದ್ಸತಿ ಗೂರಾಡ್ಬೇಕು ಹಿಂಗೆ, ಆಯಿತಾ? ಇವಾಗ ಏನು ಮಾಡ್ತೀನಿ ಅಂದರೆ ನಾನು ಇದಕ್ಕೆ ಈ ದೋಸೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ನೋಡಿರಿ, ಈ ದೋಸೆ ಹಿಟ್ಟು ಹಾಕಿದ್ಮೇಲೆ ಇದನ್ನೇನು ಈ ಥರ ನಾವು ಮಾಮೂಲಿ ದೋಸೆ ಅರಳ್ತೀವಲ್ಲ ಹಂಗೆ ಅರಡಂಗಿಲ್ಲ, ಹಿಂಗೆ ಹಾಕಿ ಬಿಟ್ಬಿಡ್ಬೇಕಷ್ಟೇ. ಹಿಂಗೆ ಅದು ಎಷ್ಟಾಗ್ಲಿಕ್ಕಾಗುತ್ತೋ ಅಷ್ಟಾಗ್ಲಿಕ್ಕಾಗಲಿ, ಗೊತ್ತಾಯ್ತಾ? ಆಮೇಲೆ ಈ ಗುಳ್ಳೆಗಳೆಲ್ಲ ಬರೋವರೆಗೂ ತೂತು ತೂತು ತೂತಿದಾವಲ್ಲ, ಜಾಸ್ತಿ ಉರಿ ಇಟ್ಟಿರಬೇಕು. ನಮಗೆ ಬೇಕು ಅಂತಂದರೆ ಎಣ್ಣೆ ಹಾಕೋಬೋದು ನಾವು, ಆಯಿತಾ? ಸ್ವಲ್ಪ ಇಲ್ಲ ಅಂತಂದರೆ ಎಣ್ಣೆ ಹಾಕೊಂಡು ಹಾಕೊಳ್ಳದೆ ಇದ್ರೂ ಕೂಡ ಚೆನ್ನಾಗಿ ಬರುತ್ತೆ. ಬೇಕಾದ್ರೆ ಒಂಚೂರು ಎಣ್ಣೆ ಹಾಕ್ಕೊಳ್ರಿ ಹಿಂಗೆ ಒಂಚೂರು, ಆಯಿತಾ? ನೋಡಿರಿ, ಹಿಂಗೊಂದು ಒಂದು ಅರ್ಧ ಗುಳ್ಳೆಗಳು ಬಂದಮೇಲೆ ಏನು ಮಾಡ್ತೀರಪ್ಪ ಅಂದರೆ ಒಂದು ಮುಚ್ಚಳ ಮುಚ್ಚಿ ಈಗ ಉರಿನ ಸಣ್ಣ ಉರಿ ಮಾಡಿರಿ. ಅಂದರೆ ಸಿಮ್ಮಲ್ಲ, ಮೀಡಿಯಮ್ ಉರಿ. ಮೀಡಿಯಮ್ ಉರಿ ಮಾಡಿಬಿಟ್ಟು ಅಲ್ಲೇನು ಹಸಿ ಹಸಿ ಹಿಟ್ಟಿದೆ ಅದೆಲ್ಲ ಹೋಗಿ ಚೆನ್ನಾಗಿ ಬೇಯಬೇಕು. ಅಲ್ಲಿವರೆಗೂ ಒಂದು ಮೂವತ್ತು ಸೆಕೆಂಡಿಂದ ಅಮ್ಮಮ್ಮ ಅಂದರೆ ಒಂದು ನಿಮಿಷ ಸಾಕಾಗುತ್ತೆ, ಅಷ್ಟರೊಳಗೆ ಚೆನ್ನಾಗಿ ಬೇಯುತ್ತೆ ಅದು. ಈಗ ನೋಡಿರಿ, ಒಂದು ಹತ್ತತ್ರ ಒಂದು ನಿಮಿಷ ಆಗಿದೆ. ನಾನು ಇವಾಗ ಮುಚ್ಚಳ ತೆಗಿತಾ ಇದ್ದೀನಿ. ದೋಸೆ ಎಲ್ಲ ಚೆನ್ನಾಗಿ ಬೆಂದೈತೆ ನೋಡ್ರಿ ಇಲ್ಲೆಲ್ಲ. ಇದನ್ನೇ ನಾವು ಮತ್ತೆ ಎರಡೂ ಕಡೆ ಬೇಯಿಸ್ಬೇಕು ಅಂತಿಲ್ಲ, ಆಯಿತಾ? ಒಂದು ಕಡೆ ಬೇಯಿಸಿದರೆ ಸಾಕು, ಮೇಲ್ಗಡೆ ಚೆನ್ನಾಗಿ ಬೆಂದಿರುತ್ತೆ. ನೀವು ಬೇಕು ಅಂತಂದರೆ ಎರಡು ಕಡೆನೂ ಬೇಯಿಸ್ಕೋಬೋದು.
ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ. ಎಷ್ಟು ಮೃದುವಾಗಿ ಬಂದಿರುತ್ತೆ ಅಂದರೆ ಭಾಳ ಚೆನ್ನಾಗಿರುತ್ತೆ ದೋಸೆ ಅಂತೂ. ಬಿಸಿ ಬಿಸಿ ದೋಸೆ ತಿಂತಿದ್ರೆ ನೋಡಿರಿ ಹಿಂದ್ಗಡೆನೂ ಚೆನ್ನಾಗಿ ಬಂದೈತೆ. ನಿಮ್ಗೆ ಜಾಸ್ತಿ ರೋಸ್ಟ್ ಬೇಕಂದರೆ ರೋಸ್ಟ್ ಮಾಡ್ಕೊಳ್ಳಿ, ಇಲ್ಲ ಕಡಿಮೆ ಬೇಕು ಅಂತಂದರೆ ಸ್ವಲ್ಪ ಬೇಗನೆ ತೆಗೀರಿ. ಹಿಂಗೆ ಬೆಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕೋಬೋದು ನೀವು ಇದಕ್ಕೆ. ಇವಾಗ ನಾನು ಎರಡನೇ ದೋಸೆ ಹಾಕ್ತಾಯಿದ್ದೀನಿ. ಇದೇನು ಹಂಚಿನ ಮೇಲೆ ತನ್ನಿಚ್ಚಿ ತಾನೇ ಅಳ್ಕೊಂಡಿಲ್ಲ ಅಂತಂದರೆ ಏನೋ ತೊಟ್ಟು ನೀರು ಹಾಕೊಂಡು ತೆಳ್ಳಗೆ ಮಾಡ್ಕೊಳ್ರಿ ಅಷ್ಟೇ ನೀವು ದೋಸೆ ಹಿಟ್ಟನ್ನ. ನೋಡಿರಿ ಹಿಂಗೆ ಹಾಕಿದರೆ ಅದು ತನ್ನಿಚ್ಚಿಗೆ ತಾನೇ ದೊಡ್ಡದಾಗಬೇಕು, ನಮ್ಮನ್ನು ಮಾಡಿರಿ ಅಂತ ಕೇಳೋಂಗಿಲ್ಲ ಅದು. ಇಷ್ಟು ಮಾಡಿರೋದೇ ಹೆಚ್ಚಾಗಿರುತ್ತೆ ಅಲ್ವಾ? ಭಾಳ ಚೆನ್ನಾಗಿ ಬರುತ್ತೆ. ಥರ ಇದು ಕೇಕ್ ಕೇಕ್ ತಿನ್ನಂಗಾಗುತ್ತೆ ಇದು ನೋಡ್ತಿದ್ರೆ, ಇದು ಮಾಡ್ತಿದ್ರೆ. ನೋಡಿರಿ ಎಷ್ಟು ಮೃದುವಾಗೈತೆ ಅಂತ. ಅದೇ ಎಣ್ಣೆ ನಿಮ್ಮಿಚ್ಛೆ, ಎಣ್ಣೆ ಹಾಕದೇ ಇದ್ರೂ ಇಷ್ಟೇ ಮೃದುವಾಗಿರ್ತವೆ. ಬೇಕಂದ್ರೆ ಹಾಕೋಬೋದು, ಬೇಡ ಅಂತಂದರೆ ಎಣ್ಣೆ ಬಿಡ್ಬೋದು. ಇಲ್ಲ ಮಕ್ಳಿಗೆ ಮಾಡ್ಕೊಡ್ತಿದ್ದೀರ ಅಂದರೆ ಒಂಚೂರು ತುಪ್ಪ ಬೆಣ್ಣೆ ಏನಾದ್ರೂ ಹಾಕ್ಬೋದು. ಹ್ಞೂ ಆಮೇಲೆ ನೋಡಿರಿ, ಈ ದೋಸೆನ ಬೇಯಿಸ್ಬೇಕಾದ್ರೆ ಟಿಪ್ಸ್ ಏನಪ್ಪ ಅಂತಂದರೆ, ದೋಸೆ ಹಿಟ್ಟನ್ನ ಹಂಚಿಗೆ ಹಾಕ್ಬೇಕಾದ್ರೆ ಉರಿನ ಜಾಸ್ತಿ ಇಟ್ಟಿರಿ, ಆಯಿತಾ. ಆಮೇಲೆ ಹಿಟ್ಟು ನೀವು ಹಾಕ್ತಿದ್ದಂಕನೇ ಅದು ತನ್ನಿಚ್ಚಿಗೆ ತಾನೇ ಅಳ್ಕೆನತ್ತಲ್ಲ, ಆವಾಗ ಏನು ಮಾಡ್ತೀರಪ್ಪ ಅಂತಂದರೆ ಉರಿನ ಮೀಡಿಯಮ್ ಮಾಡಿರಿ. ಮೀಡಿಯಮ್ ಮಾಡಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸೆಕೆಂಡು ಬೇಯಕ್ಕೆ ಬಿಡಿರಿ, ಆಯಿತಾ. ಗುಳ್ಳೆ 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 ಎಲ್ಲ ಬರ್ತವೆ, ಅಂದರೆ ತೂತು ತೂತೆಲ್ಲ ಬರುತ್ತೆ ಅದರೊಳಗಡೆ. ಆಮೇಲಿಂದ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಚೆನ್ನಾಗಿ ಬೇಯಿಸಿರಿ. ಅದು ಒಂದು ಸೈಡ್ ಆದರೂ ಬೇಯಿಸ್ಬೋದು, ಇಲ್ಲ ಎರಡು ಸೈಡ್ ಎರಡು ಸೈಡ್ ಆದ್ರೂ ಬೇಯಿಸ್ಬೋದು. ಇಲ್ಲಿ ನೋಡಿರಿ, ನಮ್ಗೆ ಇಲ್ಲಿಲ್ಲಪ್ಪ ಇವು ಇಟ್ಟಿಡ್ದಪ್ಪ ಒಳ್ಳೆ ಟ್ಯಾಕ್ಟ್ರಿ ಟೈರ್ ಆಗಿರ್ತವೆ, ನಮ್ಮ ಕೈಲಿ ತಿನ್ನೋಕ್ಕಾಗಲ್ಲ ಅನ್ನೋರು ನಾನು ಇಲ್ಲಿ ಏನು ತೋರಿಸಿದೆ, ದೊಡ್ಡ ದೋಸೆ ಅಂದರೆ ತೆಳ್ಳಗೆ ಬೇಕಾದ್ರೂ ಒಯ್ಕೋಬೋದು ಇದನ್ನ, ಆಯಿತಾ. ನೀವು ಬೇಕಂದರೆ ನೀವು ಎಷ್ಟು ತೆಳ್ಳಗೆ ಬೇಕಾದ್ರೂ ಈ ದೋಸೆನ ಒಯ್ಬೋದು, ಹಂಚಿದ ಮೇಲೆ ಏನೂ ತೊಂದರೆ ಇಲ್ಲ, ಗೊತ್ತಾಯ್ತು, ಚೆನ್ನಾಗಿ ಬರುತ್ತೆ. ಒಂದು ಕಡೆ ಎರಡು ಕಡೆ ನಿಮ್ಮ ನಿಮ್ಮ ಇಚ್ಛೆ ಅದು. ಎರಡು ಕಡೆ ಬೇಯಿಸ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ, ಒಂದು ಕಡೆ ಒಂದು ಕಡೆ ಬೇಯಿಸಿದ್ರೂ ಚೆನ್ನಾಗಿರುತ್ತೆ. ಎಣ್ಣೆ ಹಾಕಲೇಬೇಕು ಅಂತಿಲ್ಲ, ಎಣ್ಣೆನೂ ಕೂಡ ಅದು ನಿಮ್ಮ ಇಚ್ಛೆ. ಎಣ್ಣೆ ಹಾಕದೇ ಇದ್ರೂ ಅಷ್ಟೇ ಮೃದುವಾಗಿ ಅಷ್ಟೇ ಚೆನ್ನಾಗಿ ಬರ್ತವೆ, ಗೊತ್ತಾಯ್ತಾ. ಇದೇನಾದರೂ ನಿಮಗೆ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಇದನ್ನು ನೀವು ಒಂದು ಸತಿ ಮಾಡಿಬಿಟ್ಟು ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳ್ರಿ, ಆಯಿತಾ. ಸರಿ, ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.